ಯಾವಾಗ ನೋಡಿದ್ರು ಅದ್ ಮಾಡಿಲ್ಲ ಇದ್ ಮಾಡಿಲ್ಲ, ಅಯ್ಯೋ ಕೆಲ್ಸ ಐತೆ, ಅಯ್ಯೋ ಕೆಲ್ಸ ಐತೆ. ಏನ್ ಈ ಸಣ್ಣ ಕೆಲ್ಸಕ್ಕೆ ಅಲ್ವಾ ಶ್ರೇಯಾ?
ಹೌದಾ? ಇದು ಸಣ್ಣ ಕೆಲಸನಾ?
ಹೌದು, ಒಂದ್ ಸಣ್ಣ ಇರೋದು ಈ ಮನೆ ಮಾತ್ರ ಇರೋದು ಗಲೀಜಿಗೆ.
ಹಾ ಹಾ, ಯಾರ್ದು ತಪ್ಪು?
ಮಮ್ಮಿಂದೆ ಮಮ್ಮಿ ಕೆಲಸ ಮಾಡಿಲ್ಲ, ಅವ್ನ ಪಾತ್ರೆ ತೊಳ್ದಿಲ್ಲ, ಅವನ್ನೆಲ್ಲ ಹಚ್ಚಿಲ್ಲ.
ಏನ್ ತಪ್ಪು ಹೇಳು? ಹಿಂಗೆಲ್ಲ ಮಾನ ಮರ್ಯಾದೆ ನನ್ ತೆಗಿಬೇಡ ಪ್ಲೀಸ್.
ಈ ಮಮ್ಮಿಂದೆ ಕಾತ.
ಅಯ್ಯೋ
ಒಂಚೂರು ಮನೆ ಕ್ಲೀನಾಗಿ ಇಟ್ಟಿರ್ತೀನಿ, ಅದನ್ನ ಹಾಗೆ ಮೇಂಟೈನ್ ಮಾಡಬೇಕು ಅನ್ನೋದಿಲ್ಲ. ಏನು ತೆಗ್ದಿರ್ತೀಯ ಅದು ಅಲ್ಲಲ್ಲೇ ಇರುತ್ತೆ. ಹಾಂ, ವೀಡಿಯೋ ಮಾಡೋಕ್ಕೆ ಬರ್ತೀಯ, ಮನೆ ಫುಲ್ ರಂಪ ಮಾಡಿಟ್ಟು ಹೋಗ್ತೀಯ. ಈ ಇದಕ್ಕೆ ನಾನು ಏನಕ್ಕೆ ಬರಬೇಕು ಗುರು ವೀಡಿಯೋ ಮಾಡೋದಕ್ಕೆ? ಬರಲ್ಲ ನಾನು ಇನ್ನು, ನಾನಂತೂ ಇನ್ನು ವೀಡಿಯೋ ಮಾಡೋಕ್ಕೆ ಬರಲ್ಲ. ಒಳ್ಳೆ
ಈ ಕ್ಲೀನ್ ಮಾಡ್ತಿದ್ದೀನಲ್ಲ, ಯಾಕೆ ಈ ತರ ಮಾಡ್ತಾ ಇದೀಯ?
ಏನಕ್ಕೆ ಹಿಂಗೆ ಮಾಡ್ತಿದ್ದೆ ಅಂದರೆ ಮನೆ ಎಷ್ಟು ರಂಪ ಮಾಡ್ತೀಯ ಗೊತ್ತಾ? ನನಗೆ ಮೂರು ಗಂಟೆವರೆಗೂ ನನಗೆ ರೆಸ್ಟ್ ಇಲ್ದಂಗೆ ನಾನು ಕೆಲಸ ಮಾಡಬೇಕು.
ಇವಾಗ ಯಾರು ಕ್ಲೀನ್ ಮಾಡ್ತಿರೋದು? ಇವಾಗ ಕ್ಲೀನ್ ಯಾರು ಮಾಡ್ತಿರೋದು?
ನೀನು ಸುಮ್ಮನಿರಪ್ಪ.
ವಾದ ಮಾಡಬೇಡ ನೀನು. ಕ್ಲೀನ್ ಯಾರು ಮಾಡ್ತಾ ಇರೋದು ಇವಾಗ?
ವಾದ ಅಲ್ಲ ಅಪ್ಪು, ಇದು ವಾದ ಅಲ್ಲ. ನೀನೇನಕ್ಕೆ ವಾದ ಅಂತ ಹೇಳ್ತಾ ಇದೀಯಾ? ನನಗೂ ಕೆಲಸ ಮಾಡಿ ಕೆಲಸ ಏನು ಹೇಳು, ಏನು ಹೇಳು, ಏನು ಹೇಳು ನಿಂದು?
ಇದೆಲ್ಲ ಸರಿ ಇರಲ್ಲ ರಕ್ಷಿ. ಏನೇನೇನು ಹೇಳು, ಏನ್ ಹೇಳ್ಬೇಕು?
ತೆಗ್ದಿದ್ದು ತೆಗ್ದಲ್ಲಿ ಆ ಲೈಟ್ಸ್ ತೆಗ್ದಿರ್ತೀಯ, ಲೈಟ್ಸ್ ಇದ್ದಲ್ಲೇ ಇರುತ್ತೆ. ಹಾಂ, ಆ ಟ್ರೈಪೋಡ್ ತೆಗ್ದಿರ್ತೀಯ, ಅದು ಅಲ್ಲಿ ಇದ್ದಲ್ಲೇ ಇರುತ್ತೆ.
ಸೊ ಎತ್ತಿರ್ತೀನಿ ಬಿಡು ಮರೈತಿ, ಕವ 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 ಅಂತ ಹೇಳ್ಬೇಡ ನೋಡ. ಆಮೇಲೆ ನಾನು ಇವಾಗ ಹಿಂಗೆ ಬಿಟ್ಟು ಹೋಗ್ಬಿಡ್ತೀನಿ ಅಷ್ಟೇ.
ಬಿಟ್ಟೋಗು, ನಾನು ಹಿಂಗೆ ಇಡ್ತೀನಿ, ಬಿಟ್ಟೋಗು.
ಮಾ, ಇವಾಗ ಓದ್ಕೊಂತಿದ್ದೀನಿ ನಾನು, ಇವಾಗ ಬರೀತಿದ್ದೀನಿ. ಡ್ಯಾಡಿ ಏನ್ ಮಾಡ್ತಿದ್ದಾರೆ? ಸುಮ್ಮನೆ ಇರ್ಬೇಕು. ನೀವ್ ಇಲ್ಲಂಗಿಲ್ಲ ಮಾಡ್ತಿದ್ದಾನೆ, ಸುಮ್ಮನೆ ಇರಿ ನೀವು.
ನೀನು ಸುಮ್ಮನೆ ಬರೀತಿದ್ಯಾ ಬರೀಶ್ಯ?
ಆ ಮಗುಗಿರೋ ಬುದ್ಧಿ ನಿಂಗಿಲ್ವಲ್ಲೇ, ವಿಡಿಯೋ ಯಾಕೆ ಮಾಡ್ತಿದ್ಯಾ? ಹೌದು, ಏನ್ ನಿನ್ ಸೇಫ್ಟಿ?
ಹಾಂ, ನನ್ನ ಸೇಫ್ಟಿಗೆ.
ಏನೇ ಒಳ್ಳೆ ನಾನೇನ್ ದೊಡ್ಡ ಡಕ ಆಯ್ತಾ? ನಾ ಒಳ್ಳೆ ಕಥೆ ಆಯ್ತಲ್ಲ, ನನ್ ಸೇಫ್ಟಿ ನನ್ ಸೇಫ್ಟಿ ಅಂತೀಯಲ್ಲ ರಕ್ಷಿ. ಹಾ ಹೌದು, ವಿಡಿಯೋ ಮಾಡಿ ಯಾರಿಗೆ ತೋರಿಸ್ತೀಯ?
ನಮ್ಮಮ್ಮಂಗೆ ತೋರಿಸ್ತೀನಿ.
ತೋರಿಸಿ.
ಹಾಂ ನೋಡಿ ನಿಮ್ಮ ಅಳಿಯ ಎಂಥ ಎಂಥ ಅಳಿಯನ ಹುಡ್ಕಿದ್ದೀರಾ ಅಂತಂತೀನಿ.
ನಿನಗೆ ಬೈತಾರೆ ಏನಂತ ಹೇಳು? ಅಲ್ಲ, ನಿನಗೆ ಬೈತಾರೆ ಏನಕ್ಕೆ ಹೇಳು? ಆ ಪಾಪ ಹುಡುಗನ ಹತ್ರ ಹೋಗಿ ಹೋಗಿ ಕೆಲಸ ಮಾಡಿಸ್ತಿದ್ಯಲ್ಲ ಅಂತ ನಿನಗೆ ಕ್ಯಾಕರ್ಸ್ ಹೋಗಿದ್ದಾರೆ.
ಏನಕ್ಕೆ ಬೈತಾರೆ? ನಾನು ಅವಾಗ ಹೇಳ್ತೀನಿ, ಯಾಕೆ ಕರ್ಸುಗಿತಾರೆ?
ಏನಕ್ಕೆ
ಕ್ಲೀನ್ ಮಾಡಿಟ್ಟಿರೋ ಮನೇನ ಮತ್ತೆ ಮತ್ತೆ ಬಂದ್ಬಿಟ್ಟು ಹಾಳು ಮಾಡಿದರೆ ಮತ್ತೆ ಇನ್ನು ನಾನು ಪದೇ ಪದೇ ಕ್ಲೀನ್ ಮಾಡೋಕ್ಕಾಗುತ್ತಾ ಅಂತ ಕೇಳ್ತೀನಿ.
ನೋಡು ರಕ್ಷಿ, ವಿಡಿಯೋ ಮಾಡೋದು ಬರೀ ನನ್ನ ಒಂದು ಇದಕ್ಕೋಸ್ಕರ ಅಲ್ಲ, ನಮ್ಮ ಫ್ಯಾಮಿಲಿಗೋಸ್ಕರ, ಜನಗಳಿಗೆ ನಗ್ಸೋದಿಕ್ಕೋಸ್ಕರ ಆಯ್ತಾ, ನಮ್ಮ ಖುಷಿಗೋಸ್ಕರ ಅಷ್ಟೇ.
ಹ್ಞೂ, ಅದಕ್ಕೋಸ್ಕರ ಅದಕ್ಕೋಸ್ಕರ ಮನೆ ಇಷ್ಟು ರಂಪ ಮಾಡಿರ್ತಾರ.
ಏನಾಯ್ತು ಇವಾಗ ಮಾಡಿದ್ನಲ್ಲ ಕ್ಲೀನು, ಬಿಡು ಆಯ್ತು.
ಕ್ಲೀನ್ ಮಾಡಿದೆ ಅಂತ ಇದು ಇವತ್ತಿಂದ ಒಂದಿನದ ಮಾತಲ್ಲ ಗುರು, ಇದು ಡೈಲಿನೂ ನೀನು ಹಿಂಗೆ ಮಾಡೋದು.
ಹ್ಮ್ ಹ್ಮ್
ಡೈಲಿನೂ ನಂಗೆ ಒಂದಕ್ಕೆರಡೇ ಕೆಲಸ. ಇವತ್ತೇನೋ ಮಾಡ್ಕೊಡ್ತಿದ್ಯಾ, ಓಕೆ, ಡೈಲಿ ಯಾರು ಮಾಡ್ಕೊಡೋದು?
ಪ್ರೂಫ್ ಕೇಳು ಶ್ರೇಯಾ, ಡೈಲಿ ಯಾರಮ್ಮ ಕೆಲಸ ಮಾಡ್ಕೊಡೋದು ಮಮ್ಮಿಗೆ?
ಒಂದೊಂದ್ಸಲ ನೀವ್ ಮಾಡ್ತೀರಾ, ಇನ್ನೊಂದ್ಸಲ ಮಮ್ಮಿ ಮಾಡ್ತಾರೆ, ಇನ್ನೊಂದ್ಸಲ ನೀವ್ ಮಾಡ್ತೀರಾ, ಇನ್ನೊಂದ್ಸಲ ಮಮ್ಮಿ ಮಾಡ್ತಾರೆ.
ಕೇಳಿಸ್ಕೊಂಡ? ನೀನ್ ಒಬ್ಳೇ ಏನ್ ಮಾಡಲ್ಲ, ನಾನು ಮಾಡ್ತೀನಿ ಆಯ್ತಾ?
ಹ್ಞೂ ಅಪ್ಪು, ನಿನಗೂ ನನಗೂ ಡಿಫ್ರೆನ್ಸ್ ಇಲ್ವೇನೋ?
ಏನ್ ನನಗೂ ನಿನಗೂ, ನಾನು ಶಾಪಲ್ಲಿ ಕೆಲಸ ಮುಗಿಸ್ಕೊಂಡು ನನ್ನ ಕೆಲಸಗಳನ್ನ ಮುಗಿಸ್ಕೊಂಡು ಬಂದು ನಿನಗೆ ಕೆಲಸ ಮಾಡ್ಕೊಡ್ತೀನಿ ಹಂಗಾರೆ ನಾನ್ ಗ್ರೇಟಾ ನೀನ್ ಗ್ರೇಟಾ?
ಆ ನಿನ್ನ ಮಗಳನ್ನ ನೋಡಿಕೊಂಡು ಮನೇಲಿ ಇದ್ಕೊಂಡು ವಿಡಿಯೋ ಎಡಿಟ್ ಮಾಡಿಕೊಂಡು.
ಲೇ, ಅವಳನ್ನ ಯಾರಾದ್ರೂ ನೋಡ್ಕೊಬೇಕೇನೆ ಹೇಳೋಗ್ಲಿ, ಅವಳೇ ನಮ್ಮನ್ನೆಲ್ಲ ನೋಡ್ಕೊಂತಾಳೆ ಅಲ್ವಾ ಶ್ರೇಯಾ?
ಹೌದು, ನಾನ್ ಶೂಟಿಂಗ್ ಎಲ್ಲ ಆದ್ಮೇಲೆ ಕಾರೆಲ್ಲ ದೊಡ್ಡ ಕಾರೆಲ್ಲ ತಗೊಂತೀನಲ್ಲ, ಅವಾಗೆಲ್ಲ ನಿಮ್ಗೆ ಹೆಲ್ಪ್ ಮಾಡಲ್ವೋ?
ಹ್ಮ್ ಹ್ಮ್ ಹ್ಞೂ ನೋಡು, ಸುಮ್ ಸುಮ್ಮನೆ ವಾದ ಮಾಡಬೇಡ ಆಯ್ತಾ? ಮೊದಲೇ ಸಖತ್ತು ಇದ್ರಲ್ಲಿ ಬಂದಿದ್ದೀನಿ ನಾನು, ನನಗೆ ಮತ್ತೆ ಆಮೇಲೆ ಬೇಜಾರು ಮಾಡಬೇಡ ನೀನು ಪ್ಲೀಸ್.
ಫಸ್ಟ್ ಆಫ್ ಆಲು ಹೆಂಗೆ ಮನೆ ಹೆಂಗೆ ಇಟ್ಕೋಬೇಕು ಅನ್ನೋದನ್ನ ಕಲಿ ನೀನು. ತೆಗ್ದಿದ್ದು ತೆಗ್ದಲ್ಲಿ ತೆಗ್ದಿದ್ದಿಟ್ಟಲ್ಲಿ ಹಂಗೆ ಮಾಡಕ್ಕೆ ಹೋಗ್ಬೇಡ.
ಆಯ್ತು ಕಲಿ. ನೀನು ಹಿಂಗೆ ಮಾಡ್ತಾ ಇದ್ರೆ ನಾನು ಮನೆಗೆ ಬರಲ್ಲ ಅಷ್ಟೇ. ರಾತ್ರಿ ಬೆಳಗ್ಗೆ ಹೋದ್ರೆ ನೈಟೇ ಬರೋದು, ಆಮೇಲೆ ಹಂಗೆ ಮಾಡ್ಬೇಡ.
ಇವಾಗ ಇನ್ನೇನು ಮಾಡ್ತಾ ಇದೀಯ? ಮನೆ ಮನೆಯವ್ರು ಇರೋ ಮನೇಲಿರೋರ್ಗೆ ಒಂಚೂರು ಟೈಮ್ ಕೊಡ್ತಿದ್ಯಾ?
ನೀನ್ ತಾನೇ ಹೇಳ್ತಾ ಇರೋದು
ಮನೇಲಿರೋರ್ಗೆ ಒಂಚೂರು ಟೈಮ್ ಕೊಡ್ತಿದ್ಯಾ ನೀನು?
ಡೈಲಿ ಮನೆ ಹಾಳು ಮಾಡ್ತೀಯ ಅಂತ ಹೇಳ್ತಿದ್ಯಾ ಮತ್ತೆ ನೀನು?
ಮನೆ ಗಲೀಜು ಮಾಡ್ತೀಯ ಅಂದಿದ್ದು, ಮನೆ ಹಾಳು ಮಾಡ್ತೀಯ ಅಂತ ನಾನು ಹೇಳಿಲ್ಲ.
ಅದೇ ಗಲೀಜ್ ಮಾಡ ಹಾಳು ಮಾಡೋದು ಅಂದ್ರೆ ಗಲೀಜ್ ತಾನೇ ರಕ್ಷೆ.
ಹಾಳ್ಗೂ ಗಲೀಜ್ಗೂ ಡಿಫ್ರೆನ್ಸ್ ಇದೆ.
ಯಾಕೆ ಹಿಂಗ್ ಮಾಡ್ತಿದ್ಯಾ? ಬೇಜಾರ್ ಮಾಡ್ಬೇಡ್ವೆ ಪ್ಲೀಸ್.
ಹ್ಞೂ ಪ್ಲೀಸೇ.
ಅಪ್ಪ, ನಾನು ಬರ್ತಿರೋದು ಹೇಗಿದೆ?
ಹಾ ಚಂದ ಇದೆ ಬಂಗಾರ.
Thank you.
First
video ಏನಕ್ಕೆ ಮಾಡ್ತಿದ್ಯಾ? ಹಾ
ನೀನು ಸುಮ್ಮನೆ ಹೋಗು, ನೋಡಿ ಎಷ್ಟು ಹಾರ್ಶಾಗಿ ಬಿಹೇವ್ ಮಾಡ್ತೀಯ ಅಂತ.
ಹ್ಯಾಶಾಗ ನಾನು ಹ್ಯಾ ಶ್ರೇಯ, ನಾನು ತುಂಬಾ ಹ್ಯಾಶಾಗಿ ಬಿಹೇವ್ ಮಾಡ್ತೀನಿ.
ಹ್ಞೂ
ಇಲ್ಲಪ್ಪ.
Video
prank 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 prank.
prank ಆದ್ರೂ ಸರಿ ಏನೇ ಆಗ್ಲಿ ಈ ತರ ಎಲ್ಲ ಮಾತಾಡ್ತಾರ. ಅದು ಏನ್ ಗೊತ್ತಾ friends, ಇವಾಗ ಮನೆ ಕ್ಲೀನ್ ಮಾಡ್ಲೇಬೇಕು ಅಂತೇಳಿ ಮಾಡ್ಸಿದ್ಲು ನನ್ನ ಹತ್ರ ನೋಡ್ರಿ. ಇವಾಗ
ಹ್ಞೂ ಮತ್ತೆ ನಾನು ಎಷ್ಟೋ ಸಲ
ವಿಡಿಯೋಗೋಸ್ಕರ ಹಿಂಗೆಲ್ಲ ಮಾಡ್ತಾರೆ ಯಾರಾದ್ರು. ತುಂಬಾ ತುಂಬಾ ಕೆಟ್ಟ ಕೆಟ್ಟದಾಗ ಬೈದ್ಬಿಟ್ಟು ಮನೆ ಕೆಲಸ ಮಾಡಿಸಿದ್ಲು, ಮಾಡಿಸ್ಬಿಟ್ಟು ನೋಡ್ರಿ ಈ ತರ ವಿಡಿಯೋ ಮಾಡ್ತೆ.
ಹಾಂ ಇದೆ ಈ ಮಾತು ಬರುತ್ತಂತಾನೆ ನಾನು ವಿಡಿಯೋ ಮಾಡ್ಕೊಂಡಿರೋದು.
ನೀನ್ ವಿಡಿಯೋ ಮಾಡೋಕ್ಕೂ ಮುಂಚೆನೆ ಏನೇನ್ ಮಾತಾಡ್ದೆ?
ಏನಿಲ್ಲ, ನಾನು ಏನು ಬೈದಿಲ್ಲ, ಏನೂ ಬೈದಿಲ್ಲ.
ಹಾ ಬೈದಿಲ್ಲ,
ವಿಡಿಯೋ ಇದೆ, ವಿಡಿಯೋ ಇದೆ, ವಿಡಿಯೋ ಇದೆ. ಅಯ್ಯ ನಿನ್ನ
ಬಾರಿಸ್ಬಿಡ್ತೀನಿ.
ಏ ಕುಳ್ಳಿ, ನೀವು ನೀವು
ಹಂಗೆಲ್ಲ ಮಾತಾಡ್ಬಾರ್ದು ಆಯ್ತಾ? ಹಂಗಾರೆ ನಿಜಾನ ಮಾತಾಡಿ ನೀನು ಹಂಗಾರೆ? ಏನು ಹೇಳು, ಇಲ್ಲಿ ಕುತ್ಕೊಂಡೇನು ಕಾಲಲ್ಲಿ ಆಡ್ಸ್ಕೊಂಡು ನನಗೆ ಆರ್ಡ್ರ್ ಮಾಡ್ತೀಯ, ಅದು ಮಾಡ್ರಿ ಇದು ಮಾಡ್ರಿ.
ಏನು ಕಾಲೆಲ್ಲ ಅಳಿಸ್ಕೊಂಡು
ಮತ್ತೆ ಆರಾಮಲ್ಲ? ಪ್ರಾಂಕ್ ಮಾಡ್ಬಿಟ್ಟ ಅಂತೂ ಇಂತೂ. ಹಾ ಶ್ರೇಯಾ ಪ್ರಾಂಕ್ ಅಂತೆ ಮಮ್ಮಿ ಮಾಡಿದ್ದು.
ಅವಳ ಅಜ್ಜಿನ ಬಿಡಿ, ಅವಳು ಹಿಡ್ಕೊಳ್ಳಿ. ಏ ಕುಳ್ಳಿ, ಏನು ಡ್ಯಾಡಿ ಅವಾಗ ಮನೆ
ಏನಂದ್ಲು?
ಅಪ್ಪ ಕೊಲ್ಲಿ ಅಂತಿದ್ದಾರೆ.
ಏಯ್ ಕುಳ್ಳಿ ಅನ್ಬೇಡ, ಚೋಟೋನು.
ನೀನೇನೆ ಮೂ ಚೋಟು
ನೀನ್ ಮೊದ್ಲು.
ಮೊದ್ಲು ಅವಳು ಪತ್ಲು.
ಹೇಳು ಶ್ರೇಯಾ, ಪ್ರಾಂಕ್ ಅಂತ ಹೇಗಿತ್ತಿದ್ದು ಪ್ರಾಂಕು? ನಿನಗೆ ಭಯ ಆಗ್ತಿತ್ತಾ ಡ್ಯಾಡಿ ಮಮ್ಮಿ ಜಗಳ ಆಡುವಾಗ?
ಇಲ್ಲ ಇಲ್ಲ, ಖುಷಿ ಆಗ್ತದೆ.
ಖುಷಿ ಆಗ್ತಿತ್ತ? ಯಾಕೆ? ಗುಡ್ ಎಂಟರ್ಟೈನ್ಮೆಂಟಾ?
ಹಾ, ನಾನು ಬರ್ತಿರೋದು ಹೇಗಿದೆ?
ತೋರ್ಸು.
ಖುಷಿ ಆಗ್ತಿತ್ತಾ?
ಹ್ಮ್.
ಏನದು? ಅದೇ ನಿನ್ನ ಡ್ಯಾಡಿಗೆ ಬ್ರೈನು ಒಂದು ಸೈಡ್ ಇಲ್ಲ ಓಪನ್ ಆಗ್ಬಿಟ್ಟಿದೆ.
ಹ್ಮ್ ನಿಮ್ಮಮ್ಮ ಹೊಡೆದೆ.
ಡ್ಯಾಡಿದು ಬ್ರೈನ್ ಡ್ಯಾಡಿ ಬ್ರೈನ್ ಒಂದು ಸೈಡ್ ಕಿತ್ತೋಗ್ಬಿಟ್ಟಿದೆ ಶ್ರೇಯಾ.
ನಿಮ್ಮಮ್ಮ ಕಿತ್ಕೊಂಡು ತಿಂದಿರೋದು.
ಅಮ್ಮ ತದ್ರಮ್ಮ,
ಬ್ರೈನ್ ಫ್ರೈ ಮಾಡ್ಕೊಂಡು ತಿಂದ್ಬಿಟ್ಟು ಕಾರ್ತಿಕ್ ಅವ್ರದ್ದು. ಓಕೆ, ಪ್ರ್ಯಾಂಕ್ ಸಕ್ಸಸ್ಫುಲ್ ಆಗಿದೆ.
ಓಕೆ,
ಸೊ ಹೀಗೆ ಪ್ರ್ಯಾಂಕ್ ವಿಡಿಯೋಸ್ ಬೇಕು ಅಂತಂದರೆ ಅದೇ ನಾನು ಮಾತ್ರ ಪ್ರ್ಯಾಂಕ್ ಮಾಡಬೇಕು, ಅವ್ರು ನಂಗೆ ಪ್ರ್ಯಾಂಕ್ ಮಾಡಬಾರ್ದು.
ಕಮೆಂಟ್ ಮಾಡಿ. ನಾನು ಪ್ರಾಂಕ್ ಮಾಡಿದ್ರೆ ಮುಗಿದ ಕತೆ ಅವತ್ತು. ಮನೆ ಒಂದು ಮೂರು ಬಾಗ್ಲಾಗ ಹೋಗ್ಬಿಡುತ್ತೆ.
ಈ ಕೆಲಸ ಮಾತ್ರ ಮಾಡಬಾರ್ದು, ಮತ್ತೆ ನನ್ಗೆ ಹಾಕ್ಬೇಕು.
ತೆಗಿಯಪ್ಪ ತೆಗಿ, ಇರೋದು ಅಲ್ಪ ಸ್ವಲ್ಪ ಮಾನ ಮರ್ಯಾದೆ ತೆಗೆದ್ಬಿಡು ನೀನು, ಆಯಿತಾ? ಬಟ್ ಏನು ಗೊತ್ತಾ, ಕೆಲಸ ಮಾಡೋದಕ್ಕೆ ನಾನು ಯಾವುದೇ ಕೆಲಸ ಮಾಡೋದಕ್ಕೆ ನಾನು ಯಾವುದೇ ಥರ ಟೆನ್ಷನ್ನು ತಗೊಳಕ್ಕೆ ಹೋಗಲ್ಲ.
ಹೇಳಿ.
ಯಾಕಂತ ಹೇಳಿದ್ರೆ ಎಲ್ಲರೂ ಸಮ ಇಲ್ಲಿ.
ಹ್ಞೂ ಹ್ಞೂ
ನಮ್ಮ ಈವನ್ ನಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ಅವರು ಅಷ್ಟೇ, ಅವ್ರ ಕೆಲಸಗಳನ್ನ ತುಂಬ ಶೇರ್ ಮಾಡ್ಕೊತಾರೆ. ಅಪ್ಪ ಆಗಿರ್ಬೋದು ತುಂಬ ಅಡುಗೆ ಎಲ್ಲ ಮಾಡಿ ತುಂಬ ಹೆಲ್ಪ್ ಎಲ್ಲ ಮಾಡ್ತಾರೆ ಮಮ್ಮಿಗೆ. ಹಾಗೆ ರಕ್ಷಿಗಾಗಿರ್ಬೋದು, ನನಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ಬಟ್ ಮನೆ ಕೆಲಸದಲ್ಲೆಲ್ಲ ನಾನು ಯಾವಾಗಲೂ ಹೆಲ್ಪ್ ಮಾಡ್ತಿರ್ತೀನಿ. ಮನೆ ಕೆಲಸದಲ್ಲಿ ಹೆಲ್ಪ್ ಮಾಡಿ, ನಿಮ್ಮ ಪಾರ್ಟ್ನರ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಯಾಕಂದರೆ ಇವತ್ತಿರೋ ಟೈಮ್ ನಾಳೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಅದಕ್ಕೆ ಏನಿದೆಯೋ ಆ ಟೈಮ್ನ ನೀಟಾಗಿ ಎಂಜಾಯ್ ಮಾಡಿ. ನಾನೆಷ್ಟು ಕಷ್ಟಪಟ್ಟು ಬರ್ತೀನೋ ಅಷ್ಟೇ ಕಷ್ಟನ ರಕ್ಷಿನೂ ಪಡ್ತಾಳೆ. ನೀವೆಲ್ಲ ವೀಡಿಯೋಸ್ಗಳೆಲ್ಲ ನೋಡ್ತೀರಲ್ವ, ಆ ಪ್ರತಿಯೊಂದು ವೀಡಿಯೋಸ್ನೂ ರಕ್ಷಿನೇ ಕುತ್ಕೊಂಡು ಎಡಿಟ್ ಮಾಡೋದು. ನನಗೆ ತುಂಬ ಅಂದರೆ ತುಂಬ ಕಮ್ಮಿ ಕೆಲಸ. ನಾನು ಏನಿದ್ರು ವೀಡಿಯೋದಲ್ಲಿ ಬರ್ತೀನಿ ಅಷ್ಟೇ, ಎಡಿಟಿಂಗ್ ಎಡಿಟಿಂಗ್ ಎಲ್ಲ ಪೂರ್ತಿ ಅವಳದೆ. ಹಾಗಾಗಿ ಅವಳಿಗೆ ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ.
thank you thank you so much.
ಹಾಗೆ ಎಲ್ಲರೂ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂತ ಹೇಳಿದ್ರೆ ಇನ್ನು ಸದ್ಯದಲ್ಲೇ ಯೂಟ್ಯೂಬ್ನಲ್ಲಿ ಐವತ್ತು ಸಾವಿರ ಫಾ ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ಆವಾಗ ಏನು ಮಾಡೋಣ ಅಂತಿದ್ವಿ ಅಂತ ಹೇಳಿದ್ರೆ, ಒಂದು ಒಂದು ಸ್ವಲ್ಪ ಜನಕ್ಕೆ ಊಟ ಗೀಟ ಈ ಥರದ್ದು ಏನಾದರೂ ಒಂದು ಪ್ಲ್ಯಾನ್ ಮಾಡೋಣ ಅಂತಿದ್ದೀವಿ. ಹಾಗಾಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಐವತ್ತು ಸಾವಿರ ಫ ಸಬ್ಸ್ಕ್ರೈಬರ್ಸ್ ಆಗಿದ ತಕ್ಷಣ ನಮ್ಮ ಕೈಯಲ್ಲಿ ಏನಾಗುತ್ತೆ ಅಷ್ಟು ಹೆಲ್ಪ್ ಮಾಡೋಣ.
ನಮ್ಮ ಕೈಯಲ್ಲಿ ಏನಾಗುತ್ತೋ ಅಷ್ಟು ಹೆಲ್ಪ್ ಮಾಡೋಣ ಅಂತ.
ನಿಮ್ಮಿಂದ ಬಂದಿರೋ ದುಡ್ಡನ್ನ ಯಾ ಏನು ಇವಾಗ ನೀವೇ ಕೊಟ್ಟಿರೋ ದುಡ್ಡನ್ನ ನಾವು ಇವಾಗ ಯಾರ
ನಿಮ್ಮ ನೀವೇ ಕೊಟ್ಟಂಗೆ ಆಗುತ್ತದು. ಹೌದು, ಹ್ಞೂ
ಅಪ್ಪ,
ಅನಾಥಾಶ್ರಮನೋ ಇಲ್ಲ ವೃದ್ಧಾಶ್ರಮನೋ ಇಲ್ಲ ಯಾರಾದರೂ ಸಿಕ್ಕಿದ್ರೆ ಅವ್ರಿಗೊಂದು ಒಂದು ಹೊತ್ತಿನ ಊಟದ ಸಹಾಯ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಹೌದು, ಯಾರಾದರೂ ಆಗಲಿಲ್ವಲ್ಲ ಅವರಿಗೆ ಇದು ಮಾಡ್ತೀವಿ. ಹೌದು, ಹ್ಞೂ
ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಐವತ್ತು ಸಾವಿರ ರೀಚ್ ಆಗೋದಕ್ಕೆ ಬೇಗ ಬೇಗ ಹೆಲ್ಪ್ ಮಾಡಿ.
ಹೆಲ್ಪ್ ಮಾಡಿ,
ಹಾಗೆ ಇನ್ಸ್ಟಾಗ್ರಾಮಲ್ಲಿ ಇರುವಂಥ ಎರಡು ಪೇಜ್ಗಳನ್ನ ನೀವು ಬೇಗ ಬೇಗ ಫಾಲೋ ಮಾಡ್ಕೊಳ್ಳಿ.
ಫಾಲೋ ಮಾಡ್ಕೊಳ್ಳಿ.
Views million ten million nine million ಹಿಂಗೆ ಹೋಗ್ತಾ ಇದೆ, ಲೈಕ್ಸ್ ಆಗ್ತಾ ಇದೆ ನಮಗೆ. ಇನ್ಸ್ಟಾಗ್ರಾಮಲ್ಲೂ ಕೂಡ ಸಬ್ ಫಾಲೋವರ್ಸ್ ಕಮ್ಮಿ ಆಗ್ತಾ ಇದ್ದಾರೆ.
ಕಮ್ಮಿ ಆಗ್ತಿದ್ದಾರೆ, ಹೌದು.
ಸೊ ಹಾಗೆ ನೋಡ್ಕೊಂಡು ಹೋಗಬೇಡಿ, ಹಾಗೆ ಒಂದೊಂದು ಫಾಲೋ ಬಟನ್ನು ಕೊ
ಫಾಲೋ ಮಾಡ್ಕೊಳ್ಳಿ, ಏನಾಗಲ್ಲ, ಸೈಡಲ್ಲಿ ಎಲ್ಲೋ ಇರ್ತೀವಿ ನಿಮ್ಮ ಮೂಲೆನಲ್ಲಿ.
<laughs> ಓಕೆ, ಬಾಯ್ ಮಾಡು ಕಂದ.
ಬಾಯ್ ಬಂಗಾರು,
ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್.